ಬಾಲಕಿಯರ ಸರಕಾರಿ ಪದವಿ ಪೂರ್ವ ಮಹಾವಿದ್ಯಾಲಯ ಪ್ರೌಢಶಾಲಾ ವಿಭಾಗ, ಬಾಗಲಕೋಟೆ. ಇದು ನಮ್ಮೂರ ಬಾಗಲಕೋಟೆಯ ಬಾಲಕಿಯರಿಗಾಗಿಯೇ ಇರುವ ಸರ್ಕಾರದ ಏಕೈಕ ಹೆಮ್ಮೆಯ ಶಾಲೆ. ಇದೇ ಶಾಲೆಯಲ್ಲಿ ಜ್ಞಾನಾರ್ಜನೆಗೊಂಡು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಛಾಪು ಮೂಡಿಸುತ್ತಿರುವ ಮಹಿಳೆಯರು ತಾಲೂಕು, ಜಿಲ್ಲೆ, ರಾಜ್ಯ, ದೇಶ, ವಿದೇಶಗಳಲ್ಲಿ ಸೇವೆಯನ್ನು ಗೈಯುತ್ತಿರುವುದು ನಮ್ಮ ಹೆಮ್ಮೆ. ಕನ್ನಡ ಹಾಗೂ ಉರ್ದು ಎರಡೂ ಮಾಧ್ಯಮಗಳನ್ನು ಹೊಂದಿದ ಬಾಲಕಿಯರ ಪ್ರೌಢಶಾಲೆ ಇದಾಗಿದೆ. ಆಕರ್ಷಕ ಶಾಲಾ ಕಟ್ಟಡ, ವಿಶಾಲ ಮೈದಾನ ಹೊಂದಿರುವ ಸರ್ಕಾರಿ ಶಾಲೆ ಇದಾಗಿದೆ. ಸುಮಾರು ಇಪ್ಪತ್ತು ಪ್ರತ್ಯೇಕ ವರ್ಗಕೋಣೆಗಳನ್ನು ಹೈಸ್ಕೂಲ್ ವಿಭಾಗವು ಹೊಂದಿದ್ದು, ಹೊಸ ಹೊಸ ತಂತ್ರಜ್ಞಾನಗಳ ಬಳಕೆಯಿಂದ ಬೋಧನೆ ಮಾಡಲಾಗುತ್ತದೆ. ಶ್ರೀ
ಶ್ರೀಮತಿ ಗಿರಿಜಾ ಬ. ನಡುವಿನಮನಿ.
ಇವರು ಈ ಶಾಲೆಯ ಉಪ ಪ್ರಾಂಶುಪಾಲರು. ಹದಿನಾರು ಜನ ನುರಿತ ಅನುಭವಿ ಸಂಪನ್ಮೂಲ ಶಿಕ್ಷಕರನ್ನು ಹೊಂದಿರುವ ಶಾಲೆ ಇದಾಗಿದೆ. ಜಿಲ್ಲೆಯ ಪ್ರಪ್ರಥಮ ಈ ಕಲಿಕಾ ಕೇಂದ್ರ ಬಾಲಕಿಯರ ಶಾಲೆಯಲ್ಲಿ ಅಳವಡಿಸಲಾಗಿದೆ. ಸಿ ವಿ ರಾಮನ್ ಈ ಕಲಿಕಾ ಕೇಂದ್ರ ಎಂಬ ಪ್ರತ್ಯೇಕ ವರ್ಗ ಕೋಣೆ ಹೊಂದಿದ್ದು, ಪ್ರತಿ ವಿದ್ಯಾರ್ಥಿನಿಗೆ ಪ್ರತ್ಯೇಕ ಲ್ಯಾಪ್ಟಾಪ್ನಲ್ಲಿ ಈ ಕಲಿಕೆಯ ಸೌಲಭ್ಯ ಕಲ್ಪಿಸಿಕೊಡಲಾಗುತ್ತಿದೆ. ವಿಶಾಲವಾದ ವಿಜ್ಞಾನ ಲ್ಯಾಬ್ ಹೊಂದಿದೆ. ಇಲ್ಲಿ ಪಾಠದ ಪ್ರತಿಯೊಂದು ಪ್ರಾಯೋಗಿಕ ಅಭ್ಯಾಸವನ್ನು ಮಕ್ಕಳಿಗೆ ಪರಿಣಾಮಕಾರಿಯಾಗಿ ಬೋಧಿಸಲಾಗುತ್ತದೆ. ವಿವಿಧ ಭಾಷಾ ಸಂಘಗಳನ್ನು ಶಾಲೆಯು ಹೊಂದಿದ್ದು, ವಿದ್ಯಾರ್ಥಿನಿಯ ಸರ್ವತೋಮುಖ ಅಧ್ಯಯನಕ್ಕೆ ಪೂರಕವಾಗಿದೆ. ಪ್ರಗತಿ ಹಂತದಲ್ಲಿರುವ ಸಮಾಜ ವಿಜ್ಞಾನ ಡಿಜಿಟಲ್ ತರಗತಿಯು ಮಕ್ಕಳಿಗೆ ಭೌಗೋಳಿಕ ಸಾಮಾಜಿಕ ಅಧ್ಯಯನಕ್ಕೆ ಕುಳಿತ ಜಾಗದಲ್ಲಿಯೇ ಪ್ರಪಂಚವನ್ನು ತೋರಿಸುವ ನಿಟ್ಟಿನಲ್ಲಿ ತಯಾರಿಸಲಾಗುತ್ತಿದೆ. ವಿದ್ಯಾರ್ಥಿನಿಯರಿಗಾಗಿಯೇ ವಿಷಯಗಳಲ್ಲಿ ಆಯ್ಕೆಯ ಅವಕಾಶವನ್ನು ಕಲ್ಪಿಸಿ ಕಂಪ್ಯೂಟರ್ ಶಿಕ್ಷಣ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಹಾಗೂ ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಎಂಬ ಎರಡು ಕೋರ್ಸ್ಗಳ ಸೌಲಭ್ಯ ಈ ಶಾಲೆಯಲ್ಲಿರುವುದು ಮತ್ತೊಂದು ವಿಶೇಷತೆ. ಸುಮಾರು ಐವತ್ತು ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಕುಳಿತುಕೊಂಡು ಕಂಪ್ಯೂಟರ್ ಶಿಕ್ಷಣವನ್ನು ಪಡೆಯಲು ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ನುರಿತ ದೈಹಿಕ ಶಿಕ್ಷಕರಿಂದ ಕ್ರೀಡಾ, ಯೋಗ ತರಬೇತಿ, ಮಕ್ಕಳನ್ನು ಸದೃಢರನ್ನಾಗಿಸುವಂತಹ ಕ್ರೀಡೆಗಳಲ್ಲಿ ತರಬೇತಿ ನೀಡಿ ಕಲಿಕೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸಲಾಗುತ್ತದೆ. ಪ್ರತ್ಯೇಕ ಕ್ರೀಡಾ ಕೋಣೆಯನ್ನು ಹೊಂದಿದ್ದು, ಇಂಡೋರ್, ಔಟ್ಡೋರ್ ಕ್ರೀಡೆಗಳಿಗೆ ಮುಕ್ತ ಅವಕಾಶ ಇಲ್ಲಿದೆ. ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಸುಮಾರು ಐವತ್ತು ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಕುಳಿತುಕೊಂಡು ಓದುವಂತಹ ಸುಸಜ್ಜಿತ ಸೌಲಭ್ಯವಿರುವ ಏಳು ಸಾವಿರಕ್ಕೂ ಹೆಚ್ಚು ಪುಸ್ತಕ ಭಂಡಾರವನ್ನು ಹೊಂದಿರುವ ಗ್ರಂಥಾಲಯದ ಸುವ್ಯವಸ್ಥೆ ಕೂಡ ಈ ಶಾಲೆಯಲ್ಲಿ ಇದೆ. ಪಠ್ಯದ ಜೊತೆ ಪಠ್ಯೇತರ ವಿಷಯಗಳಾದ ಸಂಗೀತ ತರಬೇತಿಯನ್ನು ನೀಡಲಾಗುತ್ತದೆ. ಪಠ್ಯಕ್ಕೆ ಪೂರಕವಾಗಿ ಮಕ್ಕಳ ಮನಸ್ಸನ್ನು ಸಿದ್ಧಪಡಿಸುವ ಕಾರ್ಯ ಈ ವಿಶೇಷ ವಿಷಯಗಳ ಮುಖಾಂತರ ಹಾಗೂ ಮಕ್ಕಳಲ್ಲಿ ಅಡಗಿರುವ ವಿಶೇಷ ಪ್ರತಿಭೆಗಳನ್ನು ಹೊರಹಾಕುವ ಕಾರ್ಯ ನಿರಂತರವಾಗಿ ಈ ಶಾಲೆಯಲ್ಲಿ ಸಾಗಿದೆ. ಸಾಂಸ್ಕೃತಿಕ ಸ್ಪರ್ಧಾ ವಿಭಾಗದಲ್ಲಿ ಮಕ್ಕಳು ತಾಲೂಕು, ಜಿಲ್ಲಾ ವಿಭಾಗ, ರಾಜ್ಯ ಮಟ್ಟದಲ್ಲಿ ಸ್ಪರ್ಧಿಸಿ ಬಹುಮಾನ ಹಾಗೂ ಪ್ರಶಸ್ತಿಗಳನ್ನು ತಂದಿರುವುದು ಇಲ್ಲಿನ ವಿಶೇಷವಾಗಿದೆ. ಭಾರತ ಸ್ಕೌಟ್ ಆ್ಯಂಡ್ ಗೈಡ್ಸ್ ಪಡೆ ಸೇರುವ ಅವಕಾಶ ವಿದ್ಯಾರ್ಥಿನಿಯರಿಗಾಗಿದೆ. ಆತ್ಮಸ್ಥೈರ್ಯವನ್ನು, ದಿಟ್ಟತನವನ್ನು ಹೆಚ್ಚಿಸುವುದಕ್ಕಾಗಿ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಎಂಬ ಯೋಜನೆ ಇದ್ದು, ಮಕ್ಕಳಿಗೆ ಶಾಲಾ ಹಂತದಲ್ಲಿಯೇ ಪೊಲೀಸ್ ಇಲಾಖೆಯ ಸಂಪೂರ್ಣ ಮಾಹಿತಿ ಹಾಗೂ ತರಬೇತಿಯನ್ನು ನೀಡಲಾಗುತ್ತದೆ. ಜಿಲ್ಲಾ ಕ್ರೀಡಾಂಗಣದಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿನಿಯರು ತಮ್ಮ ಪರೇಡನ್ನು ಪ್ರದರ್ಶಿಸಿ ಸೈ ಎನಿಸಿಕೊಂಡಿದ್ದಾರೆ. ಸೇವಾ ಮನೋಭಾವ ಬೆಳೆಸುವಂತಹ ಎನ್ ಎಸ್ ಎಸ್ ಯೋಜನೆ ಸೇರಿಕೊಳ್ಳುವ ಮುಕ್ತ ಅವಕಾಶ ಪ್ರತಿ ವರ್ಷ ಐವತ್ತು ವಿದ್ಯಾರ್ಥಿನಿಯರಿಗೆ ನೀಡಲಾಗುತ್ತದೆ. ಇದರಿಂದ ಮಕ್ಕಳಲ್ಲಿ ಸೇವಾ ಮನೋಭಾವ ಅಷ್ಟೇ ಅಲ್ಲದೆ ಭ್ರಾತೃತ್ವ, ಏಕತೆ, ಆತ್ಮಸ್ಥೈರ್ಯ ಕೂಡ ಹೆಚ್ಚುತ್ತದೆ. ಚುನಾವಣಾ ಸಾಕ್ಷರತಾ ಕ್ಲಬ್ ಅಡಿಯಲ್ಲಿ ಭಾರತದ ಭಾವಿ ಪ್ರಜೆಯಾಗುವ ಮಕ್ಕಳಿಗೆ ಸರಿಯಾದ ಹಂತದಲ್ಲಿ ಸರಿಯಾದ ತಿಳುವಳಿಕೆ, ಜ್ಞಾನ ನೀಡಲಾಗುತ್ತದೆ. ಅಲ್ಲದೆ ವಿವಿಧ ಸಂಘಗಳ ರಚನೆ ಕೂಡ ಈ ಶಾಲೆಯಲ್ಲಿ ಇರುವುದು ಉತ್ತಮ ವಾತಾವರಣ. ಕಾನೂನು ಕ್ಲಬ್ ಅಡಿಯಲ್ಲಿ ಅರಿವು ನೆರವು ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿನಿಯರಿಗಾಗಿಯೇ ಗೌಪ್ಯ ಹಾಗೂ ಆಪ್ತ ಸಮಾಲೋಚನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಮಕ್ಕಳು ಮುಕ್ತವಾಗಿ ತಮ್ಮ ಅಭಿಪ್ರಾಯ, ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಐದುನೂರಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಏಕಕಾಲಕ್ಕೆ ಉಪಸ್ಥಿತರಿದ್ದು ಪ್ರಾರ್ಥನೆಯನ್ನು ಮಾಡುವ ವಿಶಾಲವಾದ ಪ್ರಾರ್ಥನಾ ಮಂದಿರ ಕೊಠಡಿ ಇದ್ದು, ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಕೂಡ ಶಾಲೆಯು ಹೊಂದಿದೆ. ನುರಿತ ಅನುಭವಿ ಶಿಕ್ಷಕರಿಂದ ಸುಮಾರು ಹದಿನೆಂಟು ವರ್ಗ ಕೋಣೆಗಳನ್ನು ಹೈಸ್ಕೂಲ್ ವಿಭಾಗವು ಹೊಂದಿದ್ದು, ಉತ್ತಮ ಕಲಿಕೆಗೆ ಅತ್ಯುತ್ತಮ ವಾತಾವರಣ ಇಲ್ಲಿದೆ. ಅಲ್ಲದೆ ಪ್ರತಿ ವರ್ಗ ಕೋಣೆಗೂ ಸಿ ಸಿ ಕ್ಯಾಮ್ರಾಗಳ ಅಳವಡಿಕೆ ಇರುವುದರಿಂದ ಮಕ್ಕಳ ಸುರಕ್ಷತೆಗೆ ಇಲ್ಲಿ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತದೆ.
ಸುಸಜ್ಜಿತ ಶೌಚಾಲಯ ವ್ಯವಸ್ಥೆಯ ಜೊತೆಗೆ ಶಾಲಾ ಕೈತೋಟ, ವಿಶಾಲ ಆಟದ ಮೈದಾನ, ಹೆಚ್ಚಿನ ಮರಗಳನ್ನು ಹೊಂದಿರುವ ಆರೋಗ್ಯಕರ ಪರಿಸರ ಇಲ್ಲಿದೆ. ಎಸ್ಎಸ್ಎಲ್ಸಿ ವಿದ್ಯಾರ್ಥಿನಿಯರಿಗೆ ಬೆಳಿಗ್ಗೆ ಹಾಗೂ ಸಾಯಂಕಾಲದ ವಿಶೇಷ ತರಗತಿಗಳು ಹಾಗೂ ಪರೀಕ್ಷಾ ಭಯ ನಿವಾರಿಸಲು ಘಟಕ, ಕಿರು, ಮಾಸಿಕ, ತ್ರೈಮಾಸಿಕ, ಅರ್ಧವಾರ್ಷಿಕ ಪೂರ್ವಸಿದ್ಧತಾ ಪರೀಕ್ಷೆಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಮಕ್ಕಳು ಉತ್ಸಾಹದಿಂದ ಪರೀಕ್ಷೆಯನ್ನು ಎದುರಿಸುವಂತೆ ಸಿದ್ಧರನ್ನಾಗಿ ಮಾಡುವಲ್ಲಿ ಶಾಲೆಯು ಯಶಸ್ವಿಯಾಗಿದೆ. ಶಾಲೆಯ ಉಸ್ತುವಾರಿಗಾಗಿ ಉತ್ತಮ ಶಾಲಾ ಸುಧಾರಣಾ ಸಮಿತಿ ಹೊಂದಿದ್ದು, ಸರ್ಕಾರದ ಪ್ರತಿಯೊಂದು ಸೌಲಭ್ಯಗಳನ್ನು ಮಗುವಿಗೆ ತಲುಪಿಸುವ ನಿಟ್ಟಿನಲ್ಲಿ ಕಾರ್ಯ ಸಾಗುತ್ತಿದೆ. ಪ್ರಿಯ ಪೋಷಕರೇ, ಇಷ್ಟೆಲ್ಲ ಅನುಕೂಲವಿರುವ ಸರ್ಕಾರಿ ಶಾಲೆಯಲ್ಲಿ ನಿಮ್ಮ ಮಗು ವಿದ್ಯಾಭ್ಯಾಸ ಮಾಡುವುದು ಸೂಕ್ತವಲ್ಲವೇ? ಇಷ್ಟೇ ಅಲ್ಲದೆ ಉಚಿತ ಬಟ್ಟೆ, ಸಮವಸ್ತ್ರ, ಉಚಿತ ಪುಸ್ತಕಗಳು, ಉಚಿತ ಸೈಕಲ್, ಉಚಿತ ಬಿಸಿ ಊಟ, ಹಾಲು, ಶೂ ಕೂಡ ಮಕ್ಕಳಿಗೆ ಸರ್ಕಾರ ನೀಡುತ್ತಿದೆ. ಆತ್ಮೀಯ ಪೋಷಕ ಬಂಧುಗಳೇ, ನಿಮ್ಮ ಮಗು ಸರ್ಕಾರಿ ಶಾಲೆಗೆ ಸೇರುವುದರಿಂದ ಆಗುವ ಇನ್ನೂ ಹಲವಾರು ಲಾಭಗಳು ಇಲ್ಲಿವೆ ಕೇಳಿ. ಉಚಿತ ಶಿಕ್ಷಣ, ಪೋಷಕರಿಗೆ ಆರ್ಥಿಕ ಹೊರೆಯಿಲ್ಲ. ವಿದ್ಯಾರ್ಥಿ ವೇತನ, ವಿಕಲಚೇತನ ಮಕ್ಕಳಿಗೆ ವಿಶೇಷ ಸೌಲಭ್ಯಗಳು, ಪ್ರತಿಭಾ ಕಾರಂಜಿ, ಕ್ರೀಡಾಕೂಟಗಳ ಆಯೋಜನೆ, ಸಿಸಿಇ ಮೂಲಕ ಬೋಧನೆ, ಇನ್ಸ್ಪೈರ್ ಅವಾರ್ಡ್ ಮೂಲಕ ನಿಮ್ಮ ಮಗು ಭಾವಿ ವಿಜ್ಞಾನಿಯಾಗುವ ಪ್ರೋತ್ಸಾಹ, ಉಚಿತ ಆರೋಗ್ಯ ತಪಾಸಣೆ, ವಿದ್ಯಾರ್ಥಿನಿಯರಿಗಾಗಿ ಉಚಿತ ಶುಚಿ ಪ್ಯಾಡ್ಗಳು, ಮೌಲ್ಯ ಶಿಕ್ಷಣ, ಶಿಕ್ಷಣ ಕಲಿಕೆಯ ತಪಾಸಣೆಗಾಗಿ ದಕ್ಷ ಅಧಿಕಾರಿಗಳ ಮಾರ್ಗದರ್ಶನ, ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಪರಿಹಾರ ಬೋಧನೆ, ಸರ್ಕಾರಿ ವೃತ್ತಿಯಲ್ಲಿ ಕನ್ನಡ ಮಾಧ್ಯಮ ಕೋಟ. ಪ್ರಿಯ ಪೋಷಕರೇ, ಇಷ್ಟೊಂದು ಸೌಲಭ್ಯಗಳನ್ನು ಹೊಂದಿರುವ ಸರ್ಕಾರಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಸಹಕರಿಸಿ, ಸರ್ಕಾರಿ ಶಾಲೆಗಳನ್ನು ಉಳಿಸಿ. ಧನ್ಯವಾದಗಳು.